Hi friends, welcome to my channel. ಯಾರೆಲ್ಲ ವೀಡಿಯೋ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಆದಷ್ಟು ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಕಂಪ್ಯೂಟರ್ ಮಿಷಿನಲ್ಲಿ ಸೀರೆ ಕುಚ್ಚಿಗೆ ವರ್ಕ್ನ ಮಾಡಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ವೀಡಿಯೋ ಮಾಡಿ ಹಾಕಿದ್ದೀನಿ. ಅದು ಆ ವಿಡಿಯೋನು ಕೂಡ ನೋಡಿ, ಯಾವ ರೀತಿ ಮಾಡೋದು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಮಿಷಿನ ತೊಗೊಂಡಿರುವಂಥವ್ರಿಗೆ ಹೊಸ್ದಾಗಿ ನಾನು ಯಾವ ರೀತಿ ಮಾಡಿದ್ದೀನಿ, ಯಾವ ರೀತಿ ಫಿಟ್ ಮಾಡಿದ್ದೀನಿ, ಯಾವ ರೀತಿ ಸೆಟ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನೆಲ್ಲ ವೀಡಿಯೋ ಮಾಡಿ ಹಾಕಿದ್ದೀನಿ ಹೋದ ವೀಡಿಯೋದಲ್ಲಿ. ಆ ವಿಡಿಯೋನು ಕೂಡ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಮತ್ತು ಈ ವಿಡಿಯೋದಲ್ಲಿ ಯಾವ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ, ಯಾವ ರೀತಿ ಅದಕ್ಕೆ ಕುಚ್ಚೆಲ್ಲ ಕಟ್ಟಿದ್ದೀನಿ ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ಅದೇ ಸೀರೆಗಳಿಗೆ ಬ್ಲೌಸ್ಗಳನ್ನ ವರ್ಕ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಅದು ಕೂಡ ಕಸ್ಟಮರ್ ಕೂಡ ತುಂಬಾ ಇಷ್ಟಪಟ್ಟರು. ಸೀರೆ ವರ್ಕ್ ಮಾಡಿರುವಂಥದ್ದು ಮತ್ತು ಬ್ಲೌಸ್ಗೆ ವರ್ಕ್ ಮಾಡಿರುವಂಥದ್ದು ಕೂಡ ಹೊಸ ಹೊಸ ಡಿಸೈನೇ ನಾನು ವರ್ಕ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಇಷ್ಟಪಟ್ಟರು. ಈ ಕಸ್ಟಮರು ನನಗೆ ರೆಗ್ಯುಲರ್ ಕಸ್ಟಮರು. ನಾನು ಯಾವ ರೀತಿ ಸ್ಟಿಚ್ ಮಾಡಿಕೊಟ್ರು ಅವರು ತುಂಬ ಇಷ್ಟಪಟ್ಟು ಬ್ಲೌಸ್ನ ಹಾಕೋತಾರೆ, ತುಂಬ ಇಷ್ಟಪಡ್ತಾರೆ. ಯಾವಾಗಲೇ ಆದರೂ ಅಷ್ಟೇ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತೀರಾ, ಹೊಸ ಹೊಸ ಪ್ಯಾಟ್ರನ್, ಹೊಸ ಹೊಸ ಡಿಸೈನ್ ಎಲ್ಲ ನನಗೆ ಸ್ಟಿಚ್ ಮಾಡಿಕೊಡ್ತೀರಾ ಅಂತ ಅವ್ರು ಯಾವತ್ತೂ ಕೂಡ ನನಗೆ ಈ ರೀತಿ ಸ್ಟಿಚ್ ಮಾಡಿ ಅಂತ ಹೇಳೋದೇ ಇಲ್ಲ. ಇದು ನೋಡಿ, ಸೀರೆ ಕುಚ್ಚನ್ನ ಕಟ್ತಿದ್ದೀನಿ ನಾನು. ಈ ರೀತಿ ಟೇಬಲ್ ಮೇಲೆ ಹಾಸ್ಕೊಂಡು ಅದ್ರ ಮೇಲೆ ಯಾವ್ದಾದ್ರು ಒಂದು ಭಾರವಾಗಿರುವಂಥದ್ದು ದಾರದ ಬಾಕ್ಸು ಯಾವ್ದು ಬೇಕೋ ಅದನ್ನು ಇಟ್ಕೊಂಡು ಕುಚ್ಚನ್ನ ಕಟ್ಕೋತೀನಿ. ಯಾಕೆಂದರೆ ಈ ರೀತಿ ಒಂದ್ಸಲ ನೀಟಾಗಿ ಹಾಸಿ ಉಲ್ಟಾ ಮಾಡಿ ಸೀರೆನ ಹಾಸಿ ಒಂದ್ಸಲ ಇಟ್ಕೊಂಡ್ರೆ ಪೂರ್ತಿ ಸೀರೆ ಕುಚ್ಚನ್ನ ಕಟ್ಬೋದು, ಯಾವುದೇ ರೀತಿ ತೊಂದರೆ ಆಗಲ್ಲ. ಅದಕ್ಕೋಸ್ಕರ ಆ ರೀತಿ ಇಟ್ಕೊಂಡು ಕುಚ್ಚನ್ನ ಕಟ್ತೀನಿ. ಇದು ನೋಡಿ, ಕಂಪ್ಯೂಟರ್ ಮಿಷಿನ್ಗೆ ವರ್ಕ್ ಹಾಕಿದ್ದೀನಿ, ಅದು ವರ್ಕ್ ಮಾಡ್ತಿದೆ. ತುಂಬ ಅಂದರೆ ತುಂಬಾ ಕೆಲಸ ಇದೆ. ಇವಾಗ ಸೀಸನ್ ಆಗಿರೋದ್ರಿಂದ ಎಲ್ಲ ಟೈಲರ್ಸ್ಗೂ ಕೂಡ ತುಂಬ ಕೆಲಸ ಇರುತ್ತೆ ಅನ್ಕೋತೀನಿ. ಆದಷ್ಟು ಯಾರೆಲ್ಲ ಟೈಲರ್ಸ್ ವೀಡಿಯೋನ ನೋಡ್ತಿದ್ದೀರಾ ಅವರೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಮತ್ತು ಹೊಸ್ದಾಗಿ ಇವಾಗ ಮದುವೆ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೊಳ್ಳೋರು ತುಂಬ ಜನ ಇರ್ತಾರೆ, ಫಂಕ್ಷನ್ಗೆ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡ್ರು ತುಂಬ ಜನ ಇರ್ತಾರೆ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಕೆಲವೊಬ್ಬರಿಗೆ ಯಾವ ರೀತಿ ಸ್ಟಿಚ್ ಮಾಡಿಸ್ಕೋಬೇಕು ಅನ್ನೋದೇ ಟೆನ್ಷನ್ ಇರುತ್ತೆ, ಅಂಥವರಿಗೆಲ್ಲ ಹೆಲ್ಪ್ ಆಗುತ್ತೆ. ಆದಷ್ಟು ಪೂರ್ತಿ ವೀಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಬಾರ್ಡ್ರನ್ನ ಉಲ್ಟಾ ಮಾಡಿ ವರ್ಕ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಪ್ಲೇನಿಗೆ ವರ್ಕ್ ಮಾಡಿ ಬಾರ್ಡ್ರನ್ನ ಮೇಲ್ಗಡೆ ಮಾಡಿ ಸ್ಟಿಚ್ ಮಾಡಿದ್ರೆ ಬಾರ್ಡ್ರು ಕೂಡ ವೇಸ್ಟ್ ಆಗಲ್ಲ ಮತ್ತು ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ ಅಂತ ಹೇಳ್ತೀನಿ. ನೋಡಿ, ಈ ರೀತಿ ಸೀರೆಗೆ ವರ್ಕ್ ಮಾಡಿದ್ದೀನಿ, ಕುಚ್ಚಿಗೆ ಕುಚ್ಚು ಕೂಡ ಕಟ್ಟಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೇಮ್ ಏನು ಕಲರ್ನ ನಾನು ಸೀರೆ ಕಲರ್ ಇದೆ ಆ ಕಲರ್ನ ಹಾಕಿ ವರ್ಕ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ನಾನು ಇದನ್ನು ಯಾವ ರೀತಿ ಕಟ್ ಮಾಡೋದು, ಯಾವ ರೀತಿ ಅದನ್ನು ಕುಚ್ಚೆಲ್ಲ ಹಾಕೋದು, ಯಾವ ರೀತಿ ವರ್ಕ್ ಹಾಕೋದು ಅನ್ನೋದನ್ನೆಲ್ಲ ವೀಡಿಯೋ ಮಾಡಿ ಹಾಕಿದ್ದೀನಿ ಹೋದ ವೀಡಿಯೋದಲ್ಲಿ. ಅದನ್ನು ಕೂಡ ಪೂರ್ತಿ ವೀಡಿಯೋನ ನೋಡಿ. ಎಷ್ಟೋ ಜನ ಕಂಪ್ಯೂಟರ್ ಮಿಷಿನ ಇತ್ತೀಚೆಗೆ ತಗೊಂಡಿರೋಂಥವ್ರಿಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಈ ರೀತಿ ಮಾಡೋದ್ರಿಂದ ನಾವು ಈ ರೀತಿ ನಾವೇ ಕುಚ್ಚಿಗೆ ಮತ್ತು ನಾವೇ ಬ್ಲೌಸ್ ಎಲ್ಲ ಫಿನಿಶಿಂಗ್ ಮಾಡಿಕೊಡೋದ್ರಿಂದ ಕಸ್ಟಮರ್ ಕೂಡ ಇನ್ನೊಂದು ಕಡೆ ಹೋಗುವಂಥ ಅವಶ್ಯಕತೆ ಇರಲ್ಲ. ಆವಾಗ ಎಲ್ಲದನ್ನು ಕೂಡ ನಮಗೇನೆ ಕೊಡ್ತಾರೆ. ನಾವು ಈ ರೀತಿ ಒಂದು ಐಡಿಯಾ ಮಾಡಿಕೊಂಡು ಎಲ್ಲದನ್ನು ನಾವೇ ಮಾಡಿಕೊಟ್ರೆ ಆದಷ್ಟು ಕಸ್ಟಮರ್ ಕೂಡ ಜಾಸ್ತಿ ಆಗ್ತಾರೆ ನಮಗೆ. ನೋಡಿ, ಈ ಸೀರೆಗೂ ಅಷ್ಟೇ ಈ ರೀತಿ ವರ್ಕ್ನ ಮಾಡಿದ್ದೀನಿ. ಇದಕ್ಕೂ ಕೂಡ ಒಂದೊಂದು ಬೀಡ್ಸ್ನ ಹಾಕಿ ಕುಚ್ಚನ್ನ ಕಟ್ಟಿದ್ದೀನಿ. ಒಂದೊಂದಕ್ಕೆ ಒಂದೊಂದು ಥರ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಈ ಕಸ್ಟಮರು ನನಗೆ ಯಾವತ್ತೂ ಕೂಡ ಈ ರೀತಿ ಸ್ಟಿಚ್ ಮಾಡಿಕೊಡಿ ಅಂತ ಅವ್ರು ಹೇಳೋದೇ ಇಲ್ಲ. ನನಗೆ ಯಾವ ರೀತಿ ಇಷ್ಟ ಆಗುತ್ತೋ, ಅವರು ನನಗೆ ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ಹೊಸ ಹೊಸದಾಗಿ ಯಾವ ರೀತಿ ಡಿಸೈನ್ ಇದೆ ಅದನ್ನೆಲ್ಲ ಅವರಿಗೆ ಹಾಕಿ ನಾನು ವರ್ಕ್ ಮಾಡಿಕೊಡ್ತೀನಿ. ಅವ್ರು ಯಾವತ್ತೂ ಕೂಡ ನನಗೇನು ಹೇಳಲ್ಲ, ತುಂಬ ಇಷ್ಟಪಡ್ತಾರೆ ಅವರು ನಾನು ಸ್ಟಿಚ್ ಮಾಡಿಕೊಡುವಂಥ ಬ್ಲೌಸ್ನ. ಇದು ನೋಡಿ, ಇದು ಬೋಟ್ ನೆಕ್ ರೀತಿ ಈ ರೀತಿ ವರ್ಕ್ನ ಮಾಡಿದ್ದೀನಿ. ಇದು ಕೂಡ ಅಷ್ಟೇ, ಬಾರ್ಡ್ರನ್ನ ಉಲ್ಟಾ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಅವ್ರದ್ದು ಎರಡೂ ಸೀರೆ ಉದ್ದ ಬಾರ್ಡ್ರ್ ಆಗಿರೋದ್ರಿಂದ ವೇಸ್ಟ್ ಆಗೋದು ಬೇಡ ಅಂತ ಈ ರೀತಿ ಸ್ಟಿಚ್ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿದೆ ಇದು ಕೂಡ. ಈ ಬ್ಲೌಸಿಗೆಲ್ಲ ನಾನು ಒಟ್ಟು ಅವರಿಗೆ ಕುಚ್ಚು, ಇವರು ನನಗೆ ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ಇವರಿಗೆ ನಾನು ಕುಚ್ಚು, ಸೀರೆ, ಬ್ಲೌಸ್ ಎಲ್ಲ ಸೇರಿಸಿ 1600 ರೂಪಾಯಿಗೆ ಮಾಡಿಕೊಡಿ ಅಂತ ಹೇಳಿದರು. ಆ ಅಮೌಂಟಿಗೆ ಮಾಡಿಕೊಡಿ ದಿವ್ಯಾ ಅಂತ ಹೇಳಿದರು. ನಾನು ಅಷ್ಟು ಅಮೌಂಟಿಗೆ ಸೂಟ್ ಆಗೋ ರೀತಿಯೇ ಮಾಡಿದ್ದೀನಿ. 1600 ರೂಪಾಯಿ ಹೇಳಿದ್ದೀನಿ ನಾನು ಅವರಿಗೆ. ಸೀರೆ ಕುಚ್ಚಿಂದ ಬ್ಲೌಸಿಂದ ಸೇರಿಸಿ, ಫಾಲು, ಜಿಗ್ಜಾಗು ಎಲ್ಲ ಫಿನಿಶಿಂಗಿಂದ ಒಟ್ಟು 1600 ರೂಪಾಯಿ ಅಮೌಂಟ್ನ ಹೇಳಿದ್ದೀನಿ. ನೋಡಿ, ಈ ರೀತಿ ಮಾಡಿದ್ದೀನಿ. ಸ್ಲೀವ್ಸಿಗೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಎರಡೂ ಡಿಸೈನ್ ಕೂಡ ಹೊಸ ಡಿಸೈನೇ. ಯಾವ ರೀತಿ ಬರುತ್ತೆ ನೋಡೋಣ ಅಂದ್ಬಿಟ್ಟು ನಾನು ಹಾಕ್ದೆ. ನನಗೆ ಅಡ್ಜಸ್ಟ್ ಆಗಿರುವಂಥ ಕಸ್ಟಮರ್ಗಳಿಗೆ ಈ ರೀತಿ ಹಾಕ್ಕೊಂಡು ನೋಡ್ಕೋತೀನಿ ಯಾವ ರೀತಿ ಬರುತ್ತೆ ಅಂತ. ಯಾಕೆಂದರೆ ಸ್ವಲ್ಪ ಸಣ್ಣ ದಪ್ಪ ಹೊಡೆದಿದ್ರು ಕೂಡ ಈ ಕಸ್ಟಮರ್ಗಳು ಅಡ್ಜಸ್ಟ್ ಮಾಡ್ಕೋತಾರೆ. ಅದಕ್ಕೆ ಹೊಸ ಕಸ್ಟಮರ್ ಆದರೆ ಅವ್ರು ಯಾವ ರೀತಿ ಚಾಯ್ಸ್ ಮಾಡಿರ್ತಾರೋ ಅದೇ ರೀತಿ ಮಾಡ್ತೀನಿ. ದಯವಿಟ್ಟು ಆದಷ್ಟು ಈ ವಿಡಿಯೋ ಇಷ್ಟ ಆಗಿದೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಈ ಡಿಸೈನ್ಸ್ ಎಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ದಯವಿಟ್ಟು ಆದಷ್ಟು ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ.